ಕೇಳ್ತೀರಿ. ಈಗ ಚುನಾವಣೆ ಆದ್ಮೇಲೆ ನೋಡೋಣ ಎಷ್ಟು ದೇವಾಲಯಗಳು ಎಷ್ಟಿದಾವೆ. ಈಗ ಅದೇ ಹೇಳ್ತಿರೋದಲ್ಲ, ಈಗ ನಮ್ಮನ್ನ ಯಾವ ರೀತಿ ಪ್ರತಿಬಿಂಬಿಸ್ತಾರೆ ಅಂದ್ರೆ ನಾವೇನೋ ಒಂಥರ ಎಲ್ಲಾ ಟೆಂಪಲ್ ವಿರೋಧಿಗಳಿದೀವಿ, ಹಿಂದೂ ವಿರೋಧಿ ಅಂತ ಪ್ರತಿಬಿಂಬಿಸ್ತಾರೆ. ಈಗ ಈ ಶಕ್ತಿಪೀಠಗಳು ಎಷ್ಟಿದಾವೆ ಈ ದೇಶದಲ್ಲಿ? ಎಷ್ಟು ಶಕ್ತಿಪೀಠಗಳಿದಾವೆ ಈ ದೇಶದಲ್ಲಿ? ಇಷ್ಟು ವರ್ಷದಿಂದ ಶಕ್ತಿಪೀಠಗಳು ಮತ್ತೆ ಯಾರು ಕಾಪಾಡ್ಕೊಂಡ್ ಬಂದಾರ? ಮತ್ ನಮ್ಮ ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆ ದೇವಗಳಿದಾರೆ, ಮತ್ತೆ ಅವ್ರನ್ನ ಯಾರು ಕಾಪಾಡಿರೋದು? ಇವ್ರು ಕಾಪಾಡಿರ? ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆಗಳು ಅಂತ ಇದಾವೆ ಅಂತ ಹೇಳ್ತಾರಲ್ಲ, ಮತ್ತೆ ಯಾರು ಕಾಪಾಡಿರೋದು ಇವಲ್ಲ? ಮತ್ತೆ ಒಂದ್ ಸ್ಕ್ವೇರ್ ಮೀಟರ್ ನಲ್ಲಿ ಅಥವಾ ಒಂದ್ ಸ್ಕ್ವೇರ್ ಕಿಲೋಮೀಟರ್ ನಲ್ಲಿ ಇಪ್ಪತ್ ಇಪ್ಪತ್ತು ಟೆಂಪಲ್ಗಳು ಇದೆ ಗೊತ್ತಿಗೂ. ಮತ್ತೆ ಇವೆಲ್ಲ ಯಾರ ಕಾಲಿಂದ ಆಗಿರೋದು? ಇವ್ರ ಕಾಲಿಂದ ಆಗಿರೋದ ಟೆಂಪಲ್ಗಳು? ಏನ ಸರ್ ಚುನಾವಣೆ ಬಂದತ್ತೆ, ಮಜಾ ಮಾಡ್ತಾರೆ, ಮಾಡ್ಲಿ, ಏನಿತ್ತು? ಅಧಿಕಾರ ಬರ್ಬೇಕಲ್ಲ. ಈಗ ಅಧಿಕಾರ ಹೆಂಗ್ ಬರ್ಬೇಕೀಗ? ಹತ್ತು ವರ್ಷದ ಕೆಲಸ ಮಾತಾಡೋದ್ ಬೇಡ, ಡಿಮಾನಿಟೇಷನ್ ಬಗ್ಗೆ ಮಾತಾಡೋದ್ ಬೇಡ. ನೂರ್ ಸ್ಮಾರ್ಟ್ ಸಿಟಿ ಆದವು, ಇವತ್ತು ಡಾಲರ್ ಎಲ್ಲಿಗಿದೆ, ಈ ದೇಶದ ಸಾಲ ಎಷ್ಟಿದೆ, ಎರಡು ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ. ಇವೆಲ್ಲ ಇಂಥ ಚರ್ಚೆನೇ ಆಗೋದಿಲ್ಲ. ಆಮೇಲೆ ನೀವು ಇಂಥ ಚರ್ಚೆ ಮಾಡೋದಲ್ಲ, ಅವ್ರಿಗೆ ಕೇಳೋದಿಲ್ಲ. ಆಮೇಲೆ ಬರೀ ಯಾರೇ ಬರೋದು ರಾಮ ಮಂದಿರ ಬಗ್ಗೆನೇ ಕೇಳ್ತೀರಿ. ನಾವು ಏನ್ ಮಾಡೋಣ ಹೇಳ್ರಿ? ಅಲ್ರಿ ಅಲ್ರಿ ಅಭಿಪ್ರಾಯಗಳನ್ನ ಹೆಂಗ್ ಬೇಕಾದಂಗೆ ಹೇಳ್ಬೋದು. ಯೂಟರ್ ನೋಡಿದೀನಿ ನಾನು, ಹೋಗಕ್ಕೆ ಮನ್ಸು ಹೋಗ್ತೀನಿ ಅಂತ ಹೇಳ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೋದು. ಯೂಟರ್ ನೋಡಿದೀನಿ, ಇದು ಹೇಳ್ಬಾರ್ದು ಅಂತ ರೂಲ್ಸ್. ಹಂಗ ಬಿಜೆಪಿ ನೂರ್ ಸಲ ನೂರ್ ಹೇಳಿಕೆ ಕೊಟ್ಟಾರ, ಅದ್ರ ಬಗ್ಗೆ ಕೇಳೋದಲ್ಲ. ನೀವೇನ್ ಬಿಜೆಪಿ ಪ್ರಶ್ನೆನೇ ಕೇಳೋದಲ್ಲ. ಯಾಕೆ ಈ- ಈ ವರ್ಷದಲ್ಲಿ ಯಾಕೆ ರಾಮ ಮಂದಿರ ಅಂತ ಯಾವನ್ನ ಕೇಳಿದಾರ? ನಾನು ಕೇಳಿಲ್ಲ. ನೀವು ಕೇಳ್ಬೇಕಲ್ಲ ಸರ್. ನೀವು ಅಲ್ಲ ಕೇಳಿ, ನೀವು ರಾಮ ಮಂದಿರ ಇಷ್ಟು ಪ್ರಚಾರ ಯಾಕೆ ಕೊಡ್ತಿದ್ದೀರಿ? ನೀವು ನೀವ್ ಯಾಕಷ್ಟು ಪ್ರಚಾರ ಕೊಡ್ತೀರಿ? ನಮಿಗೂ ಪ್ರಶ್ನೆಗಳು ಕೇಳಕ್ಕೆ. ಅಷ್ಟೇ ಸಿಂಪಲ್. ಎಲೆಕ್ಷನ್ ಮುಗಿಯವರೆಗೆ ನೀವು ತೋರಿಸ್ತೀರಿ, ಎಲೆಕ್ಷನ್ ಆದ್ಮೇಲೆ ಏನ್ ತೋರಿಸ್ತೀರಿ? ನಾವೇನ್ ಪ್ರಕಾರ ಹೋಗ್ತೀವಿ, ನೀವೇನ್ ತೋರಿಸ್ತೀರಿ ಅದ್ರ ಪ್ರಕಾರನೇ ಚುನಾವಣೆ ನಮ್ದು. Because you are the people are setting the trend. No no no, I am very serious. You are the people are setting the trend. You set a right trend, will have a debate on it.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.